ನಮಸ್ಕಾರ, ನನ್ನ ಹೆಸರು ರಂಜಿತಾ ರವೀಂದ್ರ ಕುಲಕರ್ಣಿ. ನಾವಿರುವುದು ಗಜೇಂದ್ರಗಡದಲ್ಲಿ. ಈಗ ನಾನು ವೆಂಕಟೇಶ್ ದೇವರ ಹಾಡನ್ನು ಹಾಡ್ತಾ ಇದ್ದೀನಿ. ಒಂದೇ ಕೂಗಳತೆ ವೈಕುಂಠ, ಸಂದೇಹವಿಲ್ಲವೋ ಸಾಧು ಸಜ್ಜನರಿಗೆ, ಒಂದೇ ಕೂಗಳತೆ ವೈಕುಂಠ. ಸರಸಿಯಲಿ ಆನೆ ಪೊರೆಯೆಂದು ಕರೆಯಲು, ಸರಸಿಯಲಿ ಆನೆ ಪೊರೆಯೆಂದು ಕರೆಯಲು, ತ್ವರಿತದಿ ಬಂದು ನಿಕಾಯ್ದೆ. ನರಹರಿ ಕೃಷ್ಣಾನಿ ಸಲಹೆಂದು ಕೂಗಲು, ತರಳ ಪ್ರಹ್ಲಾದಗೆ ಕಂಬದಿಂದಲಿ ಬಂದೆ, ಒಂದೇ ಕೂಗಳತೆ ವೈಕುಂಠ. ಅಂಬರೀಷ ದ್ವಾದಶ ಋತು ಮಾಡಲು ತುಂಬಿ ಮಾಡಿದ ದುರ್ವಾಸ ಮುನಿಯು, ಕುಂಬನಿಪತಿ ಕೃಷ್ಣನಿ ಕಾಯೆಂದು ಮೊರೆಯಿಡೆ, ಬೆಂಬೆತ್ತಿ ಚಕ್ರದಿ ಮುನಿ ಶಾಪವ ಕಳೆದೆ, ಒಂದೇ ಕೂಗಳತೆ ವೈಕುಂಠ. ದ್ರುಪದರಾಯನ ಪುತ್ರಿ ಆಪತ್ತು ಕಳೆಯನೆ, ದ್ರುಪದರಾಯನ ಪುತ್ರಿ ಆಪತ್ತು ಕಳೆಯನೆ, ಕೃಪೆಯಿಂದ ಅಕ್ಷಯ ವೀತ ತಾನು, ಕೃಪೆಯಿಂದ ಅಕ್ಷಯ ವೀತ ತಾನು. ಕಪಟ ನಾಟಕ ಸ್ವಾಮಿ ಪುರಂದರ ವಿಠಲನ, ಕಪಟ ನಾಟಕ ಸ್ವಾಮಿ ಪುರಂದರ ವಿಠಲನ, ಗುಪುತದಿ ನೆನೆವರ ವದನ ವೈಕುಂಠ, ಒಂದೇ ಕೂಗಳತೆ ವೈಕುಂಠ. ಸಂದೇಹವಿಲ್ಲವೋ ಸಾಧು ಸಜ್ಜನರಿಗೆ, ಒಂದೇ ಕೂಗಳತೆ, ಒಂದೇ ಕೂಗಳತೆ, ಒಂದೇ ಕೂಗಳತೆ ವೈಕುಂಠ. ಹರೇ ಶ್ರೀನಿವಾಸ.